ನೀವು ಬಂದಾಗ ನಿಮ್ಗೆ ಈ ತರ ಬೇಡ ಅಥವಾ ಬೇಕು ಅಂತ ಏನಾದರೂ ಒಂದು ಸ್ವಲ್ಪ ನಿಮ್ಗೆ ಇತ್ತ ಕತೆ ಕೇಳಬೇಕಾದ್ರೆ ಸರ್ ನಾನು ಆಕ್ಚುಲಿ ಒಂದು ಚಂದ ಕಥೆ ತರ ಕೇಳ್ತೀನಿ ನಿಮ್ಗೆ ಊರಲ್ಲೊಬ್ಬ ರಾಜ ಇದೆ ನೀನು ಅಂತ ಅಷ್ಟನ್ನು ಕೇಳ್ತೀವಿ ಅದಾಗ ಚೆನ್ನಾಗಿದೆ ಒಳ್ಳೆ ಮೆಸೇಜ್ ಇದೆ ಸೊ ಇದನ್ನು ಹೇಳಬೇಕು ನಾನು ಹೇಳಬಾರ್ದು ಅಂತ ಈಗ ಮಾಸ್ಟರ್ ಅಷ್ಟು ಚೆನ್ನಾಗಿ ಬರೀತಾರೆ ಇವತ್ತು ಆಕ್ಚುಲಿ ತುಂಬಾ ಚೆನ್ನಾಗಿ ಮಾತಾಡೋದೇ ನೀವು ಕಣ್ಸಾದ್ರು ಬೇರು ಜೋಲ್ ಸುರಿಸ್ಬಾರ್ದು ಬಟ್ ಅರ್ಥ ಎಷ್ಟಿದೆ ಅದರಲ್ಲಿ ಅದು ಬ್ರೀಫ್ ಆಗಿ ಹೇಳ್ಕೊಡೋದ್ರೆ ಅದ್ರ ಮೇಲೆ ಒಂದು ಸಿನಿಮಾ ಮಾಡ್ಬೋದು ಕುತ್ಕೊಂಡು ಸೊ ಆ ಥರ ಇದ್ದಾಗ ಅಷ್ಟು ಹೇಳಿದ್ರೆ ಸಾಕಲ್ಲ ಅರ್ಥ ಆಗುತ್ತಲ್ಲ ಎಲ್ರಿಗೂ ಸೊ ಅದನ್ನು ಕೇಳ್ಬೋದೇ ನಾವು ಮಾಡಿ ಆಮೇಲೆ ಇದನ್ನು ಹೇಳ್ಬೇಕು ಹೇಳ್ಬಾರ್ದು ಅಂತಾರೆ ಯಾಕಂದ್ರೆ ನಡೀತಾರೆ ಕತೆ ಹೇಳ್ತಾರೆ ಸೊ ಅದ್ರ ಅಷ್ಟೇ ಎಕ್ಸಾಕ್ಟ್ಲಿ ಸರ್ ಅದೇ ಆ ನಡೀತಾ ಇರೋ ಇದರಲ್ಲೇ ನಿಮ್ಮ ಸಿನಿಮಾಗಳಲ್ಲಿ ನೋಡ್ಲಿಕ್ಕೆ ಆಗಿಲ್ಲ ಬಟ್ ಈಗ ಬಂದಾಗ ನಿಮಗೆ ಆಸ್ ಎ ನಟರ್ ಆಗಿ ಮೋಸ್ಟ್ಲಿ ಪ್ರೀವಿಯಸ್ ಮಾಡಿದವರು ಯಾರಿಗೂ ದರ್ಶನ ಕಾಣಿಸ್ಲಿಲ್ಲ ಒಂದು ಸಬ್ಜೆಕ್ಟ್ ಮಾಡಲಿಲ್ಲ ಸರ್ ಸರ್ ನಾನು ಕಲಾವಿದ ಅಂತ ಅವಾರ್ಡ್ ಗಿವಾರ್ಡ್ ಗೊತ್ತಿಲ್ಲ ಸರ್ ನನಗೆ ಒಂದ್ಸರಿ ಸ್ಕ್ರಿಪ್ಟ್ ಕೇಳಿರ್ತೀನಿ ಸರ್ ಬೆಳಿಗ್ಗೆ ಬಾರಿ ತುಂಬಾ ಒಳ್ಳೆ ಮಗು ತರ ಬಂದು ಸ್ಕ್ರಿಪ್ಟಿಂಗ್ ಇಟ್ಬಿಟ್ಟು ಅವ್ರು ಹೇಳ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ ಓಕೆ ಎಲ್ಲೋ ಸ್ವಲ್ಪ ಆಕ್ಟ್ ಮಾಡೋಕೆ ಜಾಗ ಇಲ್ಲ ಕಣೆ ಓಕೆ ಇಲ್ಲ ನಾನು ಮಾಡ್ತೀನಿ ನಾನು ತಲುಪ್ ಕೂತ್ಕೊಂಡು ಡಿಸ್ಕಸ್ ಮಾಡ್ತೀನಿ ಅಷ್ಟೇ ಇದು ಬಂದಾಗ ಅಪ್ಪ ನಾನು ಮಾಡ್ತೀನಿ ಇಲ್ಲಿ ಸ್ವಲ್ಪ ನನಗೆ ಗ್ಯಾಪ್ ಕೊಡು ಸೊ ಒಬ್ಬ ಡೈರೆಕ್ಟ್ ಅಷ್ಟು ಚೆನ್ನ ನಮ್ಮನ್ನು ಇದು ಮಾಡಿದಾಗ ಪ್ರಿಪೇರ್ ಮಾಡಿದಾಗ ಸೊ ನೀವು ಹೇಳಿದ್ರೆ ನಿಮ್ಗೆ ಆ್ಯಕ್ಟಿಂಗ್ ಬರ್ಬೋದು ಸರ್ ಸರ್ ನಿಮಗೆ ಸಿಕ್ಕ ಬೆಸ್ಟ್ ಕಾಂಪ್ಲಿಮೆಂಟ್ ಇಂಗರ್ ವರ್ಷನ್ ಅಥವಾ ಓಲ್ಡರ್ ವರ್ಷನ್ ಸರ್ ಇಡೀ ಟಿ ವಿ ಡಿ ಸಿನಿಮಾ ಸಿಕ್ತದೆ ನಿಮಗೆ ಸರ್ ನಿಮ್ಮ ಪರ್ಸ್ನಲ್ಲಿ ನಿಮಗೆ ಸರ್

ಸರ್ ಅದೇ ಕನ್ನಡ ಚಿತ್ರೋದ್ಯಮದಲ್ಲಿ ಬರಹಗಾರರು ಮತ್ತೆ ಕತೆಗಾರರನ್ನ ಅಂದ್ರೆ ಸಮರ್ಪಕವಾಗಿ ಬಳಸ್ಕೊಳ್ಳುವಂತಹ ಪ್ರಯತ್ನಗಳು ಕಡಿಮೆ ಆಗ್ತಿದೆಯಾ ತುಂಬಾ ಅಪರೂಪಕ್ಕೆ ಆಗ್ತಿದೆಯಾ ಅನ್ನುವಂಥದ್ದು ಸರ್ ಒಬ್ಬ ಸ್ಟಾರ್ಗೆ ನಮ್ಮ ನೆಲದ ಕತೆಗಳನ್ನ ಒಪ್ಪಿಸುವಂಥದ್ದು ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಬರಹಗಾರಿಗೆ ಅನ್ನುವಂಥದ್ದು ಒಂದು ನಿಮಿಷ

ಹೆಣ್ಣನ್ನು ಆ್ಯಕ್ಚುಲಿ ತುಚ್ಛವಾಗಿ ನೋಡಬಾರ್ದು ಸಿನಿಮಾದಲ್ಲಿ ನೀನು ಆ್ಯಕ್ಚುಲಿ ಹಂಗೆ ಹಿಂಗೆ ಅಂತ ತೋರಿಸಿ ಬಿಡಾಕ ಸೆಳೆಯಿಂದ ಅಷ್ಟು ಅದು ಬಿಟ್ಟು ನನ್ನೆಲ್ಲಿದ್ದು ಬಂದಿದೆ ಕನ್ನಡ ಬಗ್ಗೆ ತುಂಬ ಕೇವಲ ಮಾತಾಡಿಸ್ಬಾರ್ದು ಇನ್ನೊಂದು ನಾವಿಷ್ಟು ಜನ ಸೇರೋದಕ್ಕೆ ಒಬ್ಬ ಕ್ಯಾಪ್ಟನ್ ಇರ್ತಾನೆ ಆತ ಎಲ್ಲಿಂದ ದುಡ್ಡು ತರ್ತಾನೆ ಗೊತ್ತಿಲ್ಲ ನನಗೆ ಮನೆಯಿಂದ ತರ್ತಾನೆ ಸಾಲ ಮಾಡ್ತಾನೆ ಬ್ಯಾಂಕಾಗ ಇಲ್ವಿ ಇಡ್ತಾನೆ ಗೊತ್ತಿಲ್ಲ ಆತ ಒಬ್ಬ ನಂಬ್ಕೊಂಡು ನಮ್ಮ ಇಷ್ಟು ಜನ ಸೇರಿಸ್ಬೇಕಾದ್ರೆ ಆತನ ಒಳ್ಳೇದಾಗಷ್ಟೇ ನೀವು ಮೂರು ಇಟ್ಕೊಂಡು ಸೇತಿದ್ದಾರೆ ಕನ್ನಡಾಪಿ ರವಿ ಸರ್ ಹಾಂ ಸರ್ ಹೌದು ಸರ್ ಸರ್ ನೀವು ಕವಾಯಿದ ಸಂಘದಲ್ಲಿ ಅಂದ್ರೆ ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಇದ್ರಿ ಇಲ್ಲಿ ತನಕ ನೀವು ನೋಡಿದ್ರೆ